ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಾಯ ಅಮೃತಕಲಶಾಸ್ತಾಯ ಸರ್ವಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಈ ದಿನ ನರಕ ಚತುರ್ದಶಿಯ ಆಚರಣೆಯ ದಿನ. ನಮಗೆ ನರಕ ಚತುರ್ದಶಿ ಅಂತ ಆಚರಣೆ ಬರ್ತಕ್ಕಂಥದ್ದು ರಾಕ್ಷಸರನ್ನ ಸಂಹಾರ ಮಾಡಿರ್ತಕ್ಕಂಥ ದಿನ, ನರಕಾಸುರನ್ನ ಸಂಹಾರ ಮಾಡಿರ್ತಕ್ಕಂಥ ದಿನ. ಹಾಗೆ ಸತ್ಯ ಕೆಟ್ಟದರ ಮೇಲೆ ಒಳ್ಳೆಯದು ಸ್ಥಾಪನೆಯನ್ನು ಮಾಡ್ತಕ್ಕಂಥ ದಿನ, ದುಷ್ಟಶಕ್ತಿಯನ್ನು ನಿರ್ಮೂಲನೆಯನ್ನು ಮಾಡಿ ಸತ್ಯವನ್ನು ಕಾಣ್ತಕ್ಕಂಥದ್ದು, ಧರ್ಮವನ್ನು ಕಾಣ್ತಕ್ಕಂಥ ದಿನ. ಅದೇ ನರಕ ಚತುರ್ದಶಿಯ ತತ್ವ. ನಿಮಗೆ ನರಕಾಸುರ ಹೇಗೆ ನರಕಾಸುರನನ್ನು ಕೃಷ್ಣ ಸಂಹಾರ ಮಾಡ್ದ ಅಂತಕ್ಕಂಥ ಕಥೆ ಎಲ್ಲರಿಗೂ ಗೊತ್ತಿದೆ. ಅನೇಕ ಹೋರಾಟವನ್ನು ಮಾಡಿ, ರಾತ್ರಿಯಿಡೀ ಹೋರಾಟವನ್ನು ಮಾಡಿ ಕೊನೆಗೆ ಈ ಸತ್ಯಭಾಮೆಯ ಒಂದು ಬಾಣದ ಹೊಡೆತದಿಂದ, ಅಂದರೆ ಕಾಳಿ ಸ್ವರೂಪ ಅಂತ ಅಂದ್ಕೊಳ್ಳಿ, ಆ್ಯಕ್ಚುಲಿ ಎರಡು ವಿಧವಾಗಿ ಕಾಳಿ ಮತ್ತು ಕೃಷ್ಣನ ತತ್ವದ ಆಧಾರದ ಮೇಲೆ ನರಕಾಸುರನ್ನ ಸಂಹಾರ ಮಾಡ್ದ ಅಂತ ಕೆಲವೊಂದು ಪುರಾಣಗಳಲ್ಲಿ ಹೇಳುತ್ತೆ. ಹಾಗೆ ಸಾಧಾರಣವಾಗಿ ನಾವು ಹೇಳ್ತಕ್ಕಂಥದ್ದು, ಕೃಷ್ಣ ಅನೇಕ ಶಕ್ತಿ ಹೋರಾಟ ಮಾಡಿ ಕೃಷ್ಣನಿಗೆ ಗಾಯವಾದಾಗ ಆ ಸತ್ಯಭಾಮೆ ಆಗಿರ್ತಕ್ಕಂಥವಳು, ಅಂದರೆ ದುರ್ಗಾ ಸ್ವರೂಪಿ ಆಗಿರ್ತಕ್ಕಂಥವಳು, ಕೊನೆಯದಾಗಿ ಆ ಬಾಣವನ್ನು ಬಿಟ್ಟು ನರಕಾಸುರನ ಸಂಹಾರವನ್ನು ಮಾಡಿರ್ತಕ್ಕಂತಹ, ವಧೆಯನ್ನು ಮಾಡಿರ್ತಕ್ಕಂಥ, ಅದಕ್ಕೆ ಈ ಚತುರ್ದಶಿ ತಿಥಿ. ಚತುರ್ದಶಿ ಅಂದರೆ ರಿಕ್ತಾ ತಿಥಿ, ಸಂಹಾರ ಮಾಡ್ತಕ್ಕಂಥ ತಿಥಿ, ಶತ್ರುಗಳನ್ನು ದಮನ ಮಾಡ್ತಕ್ಕಂಥ ತಿಥಿಗಳಲ್ಲಿ ಒಂದು Naraka Chaturdashi. ನಮಗೆ ಭಯವನ್ನು, ಅಂದರೆ ದುಷ್ಟತನವನ್ನು ಹೋಗಲಾಡಿಸ್ತಕ್ಕಂಥದ್ದು ಶಕ್ತಿಯನ್ನು ಕೊಡ್ತದೆ. ನೈಸರ್ಗಿಕವಾಗಿ ನಮಗೆ ಸ್ವಭಾವತಃ ನಮಗೆ ನೈ ನ ಪರಿಸರನೇ ನಮಗೆ ಈ ರೀತಿಯಾದಂಥ ಶಕ್ತಿಯನ್ನು ಕೊಡ್ತಕ್ಕಂಥದ್ದು, ಅಲೈನ್ಮೆಂಟನ್ನು ಕೊಡ್ತಕ್ಕಂಥದ್ದು ಈ ದಿನದ ತತ್ವ. ಅದಕ್ಕೋಸ್ಕರ ತತ್ವದ ಆಧಾರದ ಮೇಲೆ ಮಂತ್ರಗಳನ್ನು ಜಪವನ್ನು ಮಾಡಿ ಈ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು. ಜೊತೆಗೆ ಯಾವಾಗ ಕೃಷ್ಣ ಈ ಹೋರಾಟವನ್ನು ಮಾಡಿರ್ತಕ್ಕಂಥ ಆ ಒಂದು ಸಂದರ್ಭದಲ್ಲಿ ಆಯಾಸಗೊಂಡು ಅದಕ್ಕೋಸ್ಕರ ಅಭ್ಯಂಗ ಸ್ನಾನವನ್ನು ಮಾಡ್ದ ಬೆಳಗಿನ ಜಾವದಲ್ಲಿ ಅಂತ ಹೇಳುತ್ತೆ ಶಾಸ್ತ್ರ. ಈ ದಿನ ಪ್ರಮುಖವಾಗಿರ್ತಕ್ಕಂಥದ್ದು, ಪ್ರಮುಖ ಪ್ರಾಮುಖ್ಯತೆ ಇರತಕ್ಕಂಥದ್ದು ಈ ದಿನ ಅಭ್ಯಂಗ ಸ್ನಾನ. ಅದರಲ್ಲೂ ಎಳ್ಳೆಣ್ಣೆ ಅಭ್ಯಂಗ ಸ್ನಾನ ದೇಹದಲ್ಲಿ ಆರೋಗ್ಯ, ಚೈತನ್ಯ, ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಒಂದು ಆಂಟಿಬಾಡೀಸ್ ಇದನ್ನು ಕೀಟಗಳನ್ನು ಮತ್ತೊಂದನ್ನು ದೂರ ಆಗ್ತಕ್ಕಂಥದ್ದು ಶಕ್ತಿ ಈ ದಿನಕ್ಕೆ ಇರುತ್ತೆ. ರಿಕ್ತ ಆಚೆ ಹಾಕು ಅಂತಕ್ಕಂಥದ್ದು, ಆ ದೇಹದಲ್ಲಿರ್ತಕ್ಕಂಥ ನಕಾರಾತ್ಮಕ ಶಕ್ತಿಯನ್ನು ಆಚೆ ಹಾಕ್ತಕ್ಕಂಥದ್ದು ಈ ದಿನದ ತತ್ವ. ಅದಕ್ಕೋಸ್ಕರ ನರಕಾಸುರನನ್ನು ಸಂಹಾರ ಮಾಡಿರ್ತಕ್ಕಂಥ ಕೃಷ್ಣ ಪರಮಾತ್ಮನೇ ಅಭ್ಯಂಗ ಸ್ನಾನವನ್ನು ಮಾಡಿ ಈ ದಿನವನ್ನು ಆರೋಗ್ಯಯುತವಾಗಿ ಮಾಡ್ದ, ತನ್ನಲ್ಲಿರ್ತಕ್ಕಂಥ ವಿಷವನ್ನು ದೂರ ತಳೆದ ಅಂತಕ್ಕಂಥದ್ದು ಶಕ್ತಿ. ಅಂದರೆ ಆ ಒಂದು ಕಥಾರೂಪದಲ್ಲಿ ಹೇಳ್ತಕ್ಕಂಥದ್ದು. ನರಕ ಚತುರ್ದಶಿ ಭಾಳ ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು ಕೆಟ್ಟದರ ಮೇಲೆ ಒಳ್ಳೆಯತನವನ್ನು ತರ್ತಕ್ಕಂಥ ಒಂದು ಹಬ್ಬವಾಗಿದೆ. ಅದರಲ್ಲೂ ವಿಶೇಷವಾಗಿ ಈ ದಿನ ಯಾರಿಗೆ ರಾಹುದೋಷ ಇದೆಯೋ, ರಾಹುದೋಷ, ಸರ್ಪದೋಷ, ಈ ಪಂಚಮದಲ್ಲಿ ರಾಹು, ಕೆಲವೊಂದು ವಿಚಾರಗಳನ್ನು ನೋಡಿದಾಗ ಆ ರಾಹುವಿಂದ ನಮಗೆ ಗರ್ಭಪಾತವಾಗ್ತಿದೆ. ನಾನು ಇನ್ನೊಂದು ಮಿಸ್ಗೈಡ್ ಮಾಡ್ತೀನಿ ಅನ್ಕೋಬೇಡಿ. ಯೂಶ್ವಲಿ ನಾನು ಹೇಳ್ತಕ್ಕಂಥದ್ದು ಪಂಚಮದಲ್ಲಿ ರಾಹು ಕುತ್ಕೊಂಡ ಕ್ಷಣಕ್ಕೆ ಅಲ್ಲಿ ನಮಗೆ ಮಗು ಸಂತಾನದಲ್ಲಿ ಸಮಸ್ಯೆ ಇದೆ, ರಾಹು ದೋಷ ಇದೆ ಅಂತ ಹೇಳಲಿಕ್ಕಿಲ್ಲ. ಜನರಲಾಗಿ ಹೇಳಬೇಕು ಅಂದರೆ ಪೂರ್ವ ಪುಣ್ಯ ಸ್ಥಾನಗಳಲ್ಲಿ ರಾಹು ಇದ್ದಾನೆ, ಭಾಗ್ಯದಲ್ಲಿ ರಾಹು ಇದ್ದಾನೆ, ಖಂಡಿತ ಒಳ್ಳೇದು ಮಾಡ್ತದೆ. ಎಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ನೋಡಿದಾಗ ರಾಹುನು ಕೆಟ್ಟ ಗ್ರಹವಾದರೂ ದುಷ್ಟಗ್ರಹವಾದರೂ ಅತಿಯಾದಂಥ ಶ್ರೀಮಂತಿಕೆಯನ್ನು ಕೊಡ್ತಕ್ಕಂಥದ್ದು ರಾಹು. ನಿಧಿ ಪ್ರಾಪ್ತಿ ಬೇಕಾಗಿದ್ದಲ್ಲಿ ರಾಹುವಿನ ಪಾತ್ರ ಬಹಳ ಮುಖ್ಯವಾಗ್ತದೆ. ನಮಗೆ ಭೂಮಿ ಕೆಳಗಿನ ನಿಧಿ ಸಿಗಬೇಕು, ವಜ್ರ ವೈಡೂರ್ಯ ಐಶ್ವರ್ಯವನ್ನು ಪ್ರಾಪ್ತಿ ಆಗಬೇಕು. ಇದ್ದಕ್ಕಿದ್ದಾಗ ಶ್ರೀಮಂತನಾಗ್ತಾನಲ್ಲ, ಅದು ರಾಹು ತತ್ವ. ರಾಹುನೇ ಇಲ್ಲ ಅಂದರೆ ನಮ್ಗೆ ಆಸೆನೇ ಇಲ್ಲ. ಕೆಲವೊಂದು ನಮ್ಮ ಜಗತ್ತಲ್ಲಿ ಎಲ್ಲದನ್ನು ಮಿಕ್ಸಪ್ ಮಾಡಿ ಅದನ್ನು ಕಟ್ಟಿಟ್ಬಿಟ್ಟು ದೋಷ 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 ಅಂತ ಸಪ್ರೆಸ್ ಮಾಡ್ತಾ ಇದ್ದೀವಿ. ಬಿಟ್ಟರೆ ನಮಗೆ ಇನ್ನಷ್ಟು ಆಸೆಗಳು, ಯಾಕೆಂದರೆ ಆಸೆ ಇಲ್ಲ ಅಂದರೆ we can not do nothing. ದುರಾಸೆ ಬೇಡ. ನಮಗೆ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂದರೆ ರಾಹುವಿನ ತತ್ವ ಬೇಕೇ ಬೇಕಾಗ್ತದೆ. ಇವತ್ತು ಮೋಸ್ಟ್ ಪ್ರಾಬಬಲಿ ಒಂದು ಬೆರಳಿನ ತುದಿಯಲ್ಲೇ ಎಲ್ಲ ಪ್ರಪಂಚವನ್ನು ಅಲುಗಾಡಿಸ್ತಕ್ಕಂಥ ಶಕ್ತಿ ಕೊಟ್ಟಿದ್ದಾನೆ ಅಂದರೆ because of Rahu. Finger touch ಅಂತ ಕರಿತೀವಿ. ಈ ಫಿಂಗರ್ ಟಚ್ಚಲ್ಲಿ ಕೊಟ್ಟಿರ್ತಕ್ಕಂಥದ್ದು ರಾಹುವಿನ ತತ್ವ ಅಲ್ವಾ? ಸೊ ರಾಹು ಸಮಸ್ಯೆ ಇದೆ ಜಾತಕದಲ್ಲಿ, ಅಷ್ಟಮದಲ್ಲಿ ರಾಹು ಇದ್ದಾನೆ, ದ್ವಾದಶ ಭಾವದಲ್ಲಿ ರಾಹು ಇದ್ದಾನೆ. ಇವೆಲ್ಲ ವಿಚಾರಗಳನ್ನು ಸ್ವಲ್ಪ ಕ್ರೂರ ಗ್ರಹಗಳ ಸಂಯೋಗ ಜಾಸ್ತಿ ಇದೆ. ಇವಾಗ ನರಕ ಚತುರ್ದಶಿಯ ದಿವಸ ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ದುರ್ಗಾ ಕವಚ ಮಂತ್ರಗಳು ಅಥವಾ ದುರ್ಗಾ ಮಂತ್ರಗಳು, ಓಂ ರೀಂ ದಂ ದುರ್ಗಾ ಯೈ ನಮಃ. ದುರ್ಗಾ ಪೂಜೆನೂ ಕೂಡ ನೋಡಿ, ಕೆಲವೊಂದು ಪ್ರದೇಶಗಳಲ್ಲಿ ಕಾಳಿ ಚೌದಾಸ್ ಅಂತ ವಿಶೇಷವಾಗಿರ್ತಕ್ಕಂಥ ಈ ದುರ್ಗಾ ಪೂಜೆಯನ್ನೇ ಮಾಡ್ತಾರೆ. ನಮ್ಮ ಜಾತಕದಲ್ಲಿನ ದೋಷಗಳು ಅಂದರೆ ನರಕ, ನಮ್ಮಲ್ಲಿರ್ತಕ್ಕಂಥ ಕೆಟ್ಟದು ದೂರ ಆಗಲಿ ಅಂತಕ್ಕಂಥದ್ದು ತತ್ವ. ಹಾಗಾಗಿ ನಾವು ಯಾವಾಗ ಕಾಳಿಯನ್ನು ಆರಾಧನೆಯನ್ನು ಮಾಡ್ತೇವೋ ಖಂಡಿತವಾಗಿ ನಮ್ಮಲ್ಲಿರ್ತಕ್ಕಂಥ ದುಷ್ಟತನ ದೂರ ಆಗ್ತದೆ. ಆರೋಗ್ಯ ಬೇಕಾ? ಓಂ ಕ್ಲೀಂ ಕೃಷ್ಣಾಯ ನಮಃ. ಖಂಡಿತ ಕಷ್ಟಗಳನ್ನು ದೂರ ಮಾಡು ಪರಮಾತ್ಮ ಅಂತಕ್ಕಂಥದ್ದು. ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ, ಕಷ್ಟಗಳು ದೂರ ಆಗಲಿ. ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳು ಶಕ್ತಿಯನ್ನು ಕೊಡಿ, ಆರೋಗ್ಯವನ್ನು ಕೊಡಲಿ ಅಂತಕ್ಕಂಥ ತತ್ವ ನರಕ ಚತುರ್ದಶಿಯ ತತ್ವ. ಕಥಾರೂಪದಲ್ಲೋದ್ರೂ ಕೂಡ ಕೃಷ್ಣ ಪರಮಾತ್ಮ ಯಾವಾಗ ನರಕಾಸುರನ್ನ ಸಂಹಾರವನ್ನು ಮಾಡಿ ಕಾಳಿಯ ಸ್ವರೂಪಿಯಾಗಿರ್ತಕ್ಕ ಸತ್ಯಭಾಮೆಯಾಗಿರ್ತಕ್ಕಂಥ ಸ್ವರೂಪಿ, ಕಾಳಿಯ ಸ್ವರೂಪಿಯಾಗಿರ್ತಕ್ಕಂಥ ಸತ್ಯಭಾಮೆಯ ಮೂಲಕ ವಧೆಯನ್ನು ಮಾಡಿದ್ರೋ ಅದರ್ಥಾತ್, ಅಭ್ಯಂಗ ಸ್ಥಾನವನ್ನು ಮಾಡಿದ್ರೋ ಅದರ ಅರ್ಥಾತ್, ಇವೆಲ್ಲವೂ ಕೂಡ ನಮಗೆ ದಿನನಿತ್ಯದಲ್ಲಿ ನಮ್ಮಲ್ಲಿರ್ತಕ್ಕಂಥ ದುಷ್ಟತನ ದೋಷಗಳು ದೂರ ಆಗ್ಲಿಕ್ಕೋಸ್ಕರ ನರಕ ಚತುರ್ಥಿ ಅಭ್ಯಂಗ ಸ್ಥಾನದ ಮೂಲಕ ದೂರ ಆಗ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಮಂತ್ರಗಳು, ಕೃಷ್ಣ ಓಂ ಕ್ಲೀಂ ಕೃಷ್ಣಾಯ ನಮಃ, ಕಷ್ಟಗಳನ್ನು ಪರಮಾತ್ಮ ದೂರ ಮಾಡು ಅಂತಕ್ಕಂಥದ್ದು ಮಂತ್ರದ ಮುಖೇನ. ಮಂತ್ರಕ್ಕೆ ಶಕ್ತಿ ಇರ್ತದೆ. ಶ್ರದ್ಧಾಭಕ್ತಿಗಳಿಂದ ಮನಸ್ಸಿಟ್ಟು ಸಂಕಲ್ಪ ಸಹಿತವಾಗಿ ಯಾರು ಮಂತ್ರವನ್ನು ಪಠನೆ ಮಾಡ್ತಾರೋ ಖಂಡಿತವಾಗಿ ಅವರ ಸಂಕಷ್ಟಗಳು ದೂರ ಆಗುತ್ತೆ. ಓಂ ರೀಂ ದುಂ ದುರ್ಗಾಯೈ ನಮಃ, ಓಂ ರೀಂ ದುಂ ದುರ್ಗಾಯೈ ನಮಃ, ಅಥವಾ ಕವಚ ಮಂತ್ರಗಳು ಓಂ ಶೃಣು ದೇವಿ ಪ್ರವಕ್ಷಾಮಿ, ಈ ಮಂತ್ರಗಳೆಲ್ಲ ಏನಾಗ್ತದೆ ಅಂದರೆ ಖಂಡಿತವಾಗಿ ದುರ್ಗಾ ಶಕ್ತಿಯನ್ನು ಕೊಡುತ್ತೆ. ನಮ್ಮಲ್ಲಿರ್ತಕ್ಕಂಥ ದುಷ್ಟತನ, ರಾಹು ದೋಷಗಳಾಗಿ ರಾಹು ದೋಷ ಇರ್ತಕ್ಕಂಥದ್ದು, ದೋಷ ಇದೆ, ರಾಹುವಿನ ಸಮಸ್ಯೆ ಇದೆ ಗುರುಗಳೇ ಅಂತಕ್ಕಂಥವ್ರು ಎಲ್ಲೋ ಹೋಗಿ ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಸರ್ಪ ಸಂಸ್ಕಾರ ಮತ್ತೊಂದು ಎಲ್ಲವನ್ನ ಮಾಡದ ಅವಶ್ಯಕತೆ ಇಲ್ಲ. ಈ ದಿನವನ್ನು ಉಪಯೋಗಿಸ್ಕೊಳ್ಳಿ. This is the most important day. ನಾನು ಯಾಕೆ ಒತ್ತಿ ಒತ್ತಿ ಹೇಳ್ತಿದ್ದೀನಿ ಅಂದರೆ, ಖಂಡಿತ ಪ್ರತಿಯೊಂದು ಪ್ರತಿಯೊಬ್ಬರಿಗೂ ಕೂಡ ಶಕ್ತಿ ಬರದೆ ಮಂತ್ರಗಳಿಂದ, ಆ ಮಂತ್ರದ ಮುಖೇನ, ದಿನಗಳ ಮುಖೇನ, ದಿನ ಭಾಳ ಮುಖ್ಯವಾಗಿರ್ತಕ್ಕದ್ದು. ಪರಿಸರನೇ ನಮಗೆ ಒಂದು ಅವಕಾಶಗಳನ್ನು ಕೊಟ್ಟು ಮುಟ್ಟಾಳ್ರ ನಮಗೆ ಒಳ್ಳೆಯ ಒಂದು ದಿನವನ್ನು ಕೊಡ್ತಾ ಇದ್ದೇನೆ, ಅದನ್ನು ನಾವು ಉಪಯೋಗಿಸ್ಕೊಳ್ಳೋಣ ಅಂತಕ್ಕಂಥ ತತ್ವದ ಆಧಾರದ ಮೇಲೆ ಈ ಚತುರ್ದಶಿಯ ಬರ್ತಕ್ಕಂಥದ್ದು, ದೀಪಾವಳಿ ಬರ್ತಕ್ಕಂಥದ್ದು, ಕತ್ತಲೆಯನ್ನು ದೂರ ಮಾಡ್ತಾ, ಕತ್ತಲೆ ಅಂದರೆ ರಾಕ್ಷಸತ್ವ. ಎಲ್ಲಿ ಕತ್ತಲೆ ಇರ್ತದೋ ಅಲ್ಲಿ ರಾಕ್ಷಸತ್ವ ಆಗ್ತದೆ, ರಾಹುವಿನ ಒಂದು ಉಪಟಳ ಇರ್ತಕ್ಕಂಥದ್ದು ಇರುತ್ತೆ. ಅದಕ್ಕೋಸ್ಕರ ಮನೆಯಲ್ಲಿ ಆದಷ್ಟು ಕೂಡ ಕತ್ತಲನ್ನು ಬಿಡಬೇಡಿ, ಕತ್ತಲನ್ನು ಬಿಡಬೇಡಿ ಅಂತ ಹೇಳ್ತಕ್ಕಂಥದ್ದು ವಿಚಾರ ಇದೆ. ಕತ್ತಲ ಕೋಣೆ ಅಲ್ಲೊಂದು ಲೈಟ್ ಹಾಕಪ್ಪ ಅಂತೀವಿ, ಮನೆ ಮುಂದೆ ಕತ್ತಲಿದೆ ಲೈಟ್ ಹಾಕಪ್ಪ ಅಂತೀವಿ. Because ಯಾವಾಗ ಕತ್ತಲು ಆವರಿಸ್ತದೋ ಅಲ್ಲ ರಾಹುವಿನ ತತ್ವ ಜಾಸ್ತಿ ಆಗುತ್ತೆ.
ಅದಕ್ಕೋಸ್ಕರ ಹಳೆ ಮನೆ, ಹಳೆ ಒಂದು ಬಾವಿಗಳು ಇವೆಲ್ಲ ಏನಾಗ್ತದೆ, ಅಲ್ಲೆಲ್ಲ ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ರಾಹುವಿನ ತತ್ವವನ್ನು ದೂರ ಮಾಡಬೇಕಾ, ಬೆಳಕನ್ನು ತನ್ನಿ. ಆ ಬೆಳಕ ತರದೆ ಈ ಒಂದು ತತ್ವ ನರಕ ಚತುರ್ಥಿ ದೀಪಾವಳಿ ಬರದೆ ನಮಗೆ ಕೆಟ್ಟದ್ದನ್ನು ದೂರ ಅಳಿಸ್ಲಿಕ್ಕೋಸ್ಕರ ಖಂಡಿತವಾಗಿ ಕೃಷ್ಣನ ಹಾಗೆ ದುರ್ಗೆಯ ಆಶೀರ್ವಾದ ಸಿಗಲಿ, ಒಳ್ಳೆಯದನ್ನು ಸ್ಥಾಪನೆಯನ್ನು ಮಾಡಿ ಕೆಟ್ಟದ್ದನ್ನು ದೂರ ಕಳಿಸೋಣ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.